ಊರ್ಮಿಳ ಚೆನ್ನಾಗಿದೆಯವ? ಅಯ್ಯೋ, ನಮ್ದು ಏನು ಚಂದವಮ್ಮ, ಏನು ಚಂದ. ಮಗನ ಬಾಳ್ ನೋಡಿದ್ರಂಗೆ ಆಗದೆ. ಮುಗಿನ ಕಟ್ಕೊಂಡು ವನವಾಸತ್ತ ಕುಂತವನೆ. ನಾವು ಅದನ್ನ ನೋಡ್ತಾ ನೋಡ್ತಾವ ಯಾವ ಚಂದ, ಏನು ಚೆನ್ನಾಗಿರಕ್ಕದಮ್ಮ ಹೇಳಿ ನೀನೇ. ಚೆನ್ನಾಗಿದ್ದಾನ? ಹೆಂಗಿದ್ದಾನು ಶಿವು? ಹೆಂಗಿದ್ದಾನ? ಮಗ ಎಲ್ಲ ಚೆನ್ನಾಗಿದಾರವ? ಏನು ಚಂದ, ಹೆಂಗೋ ಪಾಡತ್ತ ಕುಂತವನೆ ಕಣಮ್ಮ. ಏನು ಮಾಡಿ, ನಾನು ಇಲ್ಲಿಲ್ಲ. ಹೋಗಿ ಹೋಗಿ ಆ ಮುಗಿ ನೋಡ್ಕೊಳಕ್ಕೆ ಅಂದ್ಬಿಟ್ಟು ಅಲ್ಲೇ ಹೋಗಿ ಸೇರ್ಕೊಂಡಿವ್ನಿ. ಏನು ಮಾಡೋದು ಹೇಳಿ? ನೆಮ್ಮದಿ ಇರೋದಿಲ್ಲ ಅವನಿಗೆ ಕತೆ. ಕೆಲಸ ಮಾಡಿದ್ರು ನೆಮ್ಮದಿ ಇರೋದಿಲ್ಲ. ಈಗ ಎಷ್ಟು ದಿವಸ ಅಂತ ನಾನು ಅಲ್ಲಿ ಇರೋಕ್ಕಾದದು? ಇವ್ರು ಬೇರೆ ನನ್ನ ಇಲ್ಲಿಗೆ ಬಾ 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 ಅಂತ ಇಲ್ಲಿಗೆ ಬರೋಕೆ ಹೇಳ್ತಾರೆ. ಹೆಂಗೆ ಮಾಡೋದು ಹೇಳು ಮತ್ತೆ? ಅಲ್ಲಿಗೆ ಹೋದ್ರೆ ಇಲ್ಲಿ ಅಡುಗೆ ಮಾಡ್ಕೊಡೋರ್ ಗತಿ ಇಲ್ಲ, ಇಲ್ಲಿದ್ರೆ ಅಲ್ಲಿ ಅವನಿಗೆ ಗತಿ ಇಲ್ಲ. ಹಿಂಗೆ ಕುಂತದೆ ಕಣಮ್ಮ. ಏನು ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ಯಾಳಂತಲ್ಲ ನಿಮ್ಮ ಮೊಮ್ಮಗಳು. ಯಾಕೆ ಮಾಡಬೇಕು ಅವನಿಗೆ? ಯಾಕಮ್ಮ ಮಾಡಬೇಕು? ಹಿಂಗೆ ಹೊಟ್ಟೆ ಉರ್ಸೋಕೆ ಅಂತವ. ಹಿಂಗೆ ಹಿಂಗೆ ಹೊಟ್ಟೆ ಉರ್ಸಾರ, ಹಿಂಗೆ ಹೊಟ್ಟೆ ಉರ್ಸ್ತೀವಿ ಅನ್ಕೊಂಡುವೆ. ಏನು ಕಮ್ಮಿ ಆಗಿತ್ತು ನನ್ನ ಮಗ? ಏನು ಕಮ್ಮಿ ಮಾಡಿದ? ಅವಳು ತಿಂದಿದ್ದು ಉಂಡಿದ್ದು ಅವಳು ಸೋಕಿ ಮಾಡಿದ್ನೆ. ಮನೇಲಿ ಅಡುಗೆನೇ ಮಾಡ್ತಿದ್ದಿಲ್ಲ. ಆ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಫೋನಲ್ಲೆಲ್ಲ ಆರ್ಡ್ರ್ ಮಾಡ್ಬಿಟ್ಟು ಮಾಡ್ಬಿಟ್ಟು ತರ್ಸ್ಕೊಂಡು ತಿನ್ನಳಂತೆ. ಅದನ್ನೇ ಇವನಿಗೂ ತಂದು ಮಡ್ಗೋದು. ತಿನ್ನೋಕ್ಕಾಗ್ತದೆ ಇವನೇ ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಿದ್ನಲ್ಲ. ಇವಳಿಗೆ ಏನಾರೇ ಆಗಿತ್ತು? ಏನು ಕಮ್ಮಿ ಮಾಡಿದ? ಏನಮ್ಮ ಕಮ್ಮಿ ಮಾಡಿದ ಹೇಳಮ್ಮ ನೀನೇ. ಹಿಂಗೆ ಅದೇ ಕಣ, ಹಿಂಗೆ ಕಮ್ಮಿ ಮಾಡಿದ ನಿನ್ನ ಮಗ ನನ್ನ ಮೊಮ್ಮಗಳಿಗೆ ಅಂತ ಬೇಕಾದ್ರೆ ಉಗಿ ಉಗ್ಗಿಸ್ಕೊತೀನಿ. ಯಾವ ಥರ ಬುದ್ಧಿ ಕಲ್ತಿದ್ದಾನಮ್ಮ ಇವಳು ನಿನ್ನ ಮೊಮ್ಮಗಳು? ಯಾವ ಥರ ಬುದ್ಧಿ ಕಲ್ತಿದ್ದಾಳು? ಓದ್ಲು ತಾನೇ, ಆಡ್ಬಾರ್ದು ಆಟ ಆಡಿ ಹೋಗಿ ಜೈಲಿಗೆ ಸೇರ್ಕೊಂಡಲ್ಲ ತಾನು, ಸುಮ್ಮನೆ ಇರ್ಬೇಕು ತಾನೇ. ಮಾಡೋದತ್ತೆ ವಾರ ವಾರಕ್ಕೂ ವಾರ ವಾರಕ್ಕೂ ಫೋನ ವಸಿ ಮಾಡೋಕ್ಕಿಲ್ವಂತೆ ಕಣಮ್ಮ. ಅವ್ರು ಇರ್ತಾವೆ ಫೋನ್, ಪೊಲೀಸ್ನವ್ರು ತಾವೇ ಫೋನ್ ಇಸ್ಕೊಂಡು ಇಸ್ಕೊಂಡು ಫೋನ್ ಮಾಡಿ ಮಾಡಿ ಜೀವ ತೆಗಿತಾ ಕುಂತಿದ್ದಾಳಂತೆ. ಬಂದು ಕರ್ಕೊಂಡೋಗಿ ಕರ್ಕೊಂಡೋಗು, ಇನ್ಮೇಲೆ ಚೆನ್ನಾಗಿರ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಇವನು ತಲೆಗೆಡ್ಸ್ಕೊಂಡು ಕೂತವನೆ. ಫೋನ್ ಮಾಡಿ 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 ಅರ್ಗಳಿಸ್ತಾ ಕುಂತವಳೆ ನನ್ನ. ಹೇಗೋ ನೆಮ್ಮದಿಗೆ ಕಣ್ಣು ಮರೆಯಾಗ ನಾನು ಇದ್ದೇ ಇರೋಕ್ಕೂ ಬಿಡ್ತಾರ ನನ್ನ. ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತವಳಲ್ಲ, ಹಿಂಗೆ ಫೋನ್ ಮಾಡಿ ಜೀವ ತೆಗಿತಾಳಲ್ಲಮ್ಮ ಅನ್ಕೊಂಡು ಬೈದ ನೋಡಿದ್ರೆ ಅಳದ್ರಂಗೆ ಆಡ್ತಾ ಕುಂತದೆ. ಇವಳು ಇಂಥ ಗರ್ತಿ, ಇವಳು ಗಂಡ ಕೊಟ್ಟು ಭಾಳ ಗರ್ತಿ. ಬಾಳ್ಬೇಕಾಗಿತ್ತು ಕಣಮ್ಮ ಇವಳು, ಬಾಳ್ಬೇಕಾಗಿತ್ತು. ಬಾಳ್ದಾನೆ ಅವನ ಮಾತು ಕಟ್ಕೊಂಡು ಚಂಗ್ಲಾಟ ಆಡ್ಕೊಂಡು ನಿಂತಿದ್ದಳು ಇವಳು. ಫೋನು ಹಿಡ್ಕೊಬಿಟ್ಟು ಫೋನು ಮುಗಳು ಕುಣಿತ ನಿಂತ್ಕೊಳ್ಳೋಳು. ನನ್ನ ಮಗ ಕೆಲ್ಸಕ್ಕೆ ಹೋಗೋದಕ್ಕೆ ಅಡುಗೆ ಮಾಡ್ಬಿಟ್ಟು ಹೋಗೋನು. ಕೆಲ್ಸಕ್ಕೆ ಹೋಗೋದಕ್ಕೆ ಎಲ್ಲನೂ ಅಡುಗೆ ಮಾಡಿ ಎಲ್ಲನೂ ಮಡಗ್ಬಿಟ್ಟು ತಾನುವೇ ಬಾಕ್ಸ್ಕೊ ಗಿಕ್ಸ್ಕೊ ತುಂಬ್ಕೊಂಡು ತಗೊಂಡು ಹೋಗೋನು. ಅವನ ಪಾಡ ನಾಯಿ ಪಾಡ ಕುಂತಿತ್ತು. ನಾನೇ ಇದು ಯಾಕ್ಲ ಹಿಂಗೆಲ್ಲ ಹಿಂಗೆ ಸದ್ರ ಕೊಟ್ಕೊಂಡಿದ್ದಿ ಅಂದರೆ, ಅಯ್ಯೋ ಬಿಡಮ್ಮ, ಸಿಕ್ಕಿಲ್ಲ ಚೆನ್ನಾಗಿರ್ಲಿ, ನೀನು ಏನು ಮಾಡೋದು, ಹೇಳಿದ ಮತ್ತೆ ಕೇಳಕ್ಕಿಲ್ಲ ಅವಳು. ನೀನು ಜಗಳ ಆಡ್ಕೊಂಡು ಸಂಸಾರ ಹಾಳು ಮಾಡ್ಕೋಬೇಕಮ್ಮ, ಸುಮ್ಕಿರಮ್ಮ ಅನ್ಕೊಂಡು ನನಗೆ ಬುದ್ಧಿ ಹೇಳ್ಕೊಂಡು ಒಯ್ದ. 12 20 ಮಾಡ್ಕೊಂಡು ಅಷ್ಟು ಚೆನ್ನಾಗಿತ್ತಲ್ಲ, ಇವಳಿಗೆ ಏನು ಅರಿಯಾಗಿತ್ತು? ಹಾಂ, ಇವಳಿಗೆ ಚಂಗ್ರು ಬುದ್ಧಿ ಎಲ್ಲ ಬೇಕಾಗಿತ್ತಾ? ಈಗ ಹೋಗಿ ಜೈಲಲ್ಲಿ ಮುದ್ದೆ ಮುರಿ ಅಂತ ಅವನೇ ಬರೀ ಇವಳಿಗೆ ನಮ್ಮ ಆಗಿತ್ತು ಹೇಳಿ ನೀನೇ. ಏನಾರು ಕಮ್ಮಿ ಮಾಡಿದ್ನ ನಿನ್ನ ಕಣ್ಮಟ್ಕೆಯ? ನೋಡ್ಕೊತಿತ್ತಿಲ್ವ ಅಚ್ಚುಕಟ್ಟಾಗಿ? ಹಂಗೆ ನೋಡ್ಕೊತಿದ್ಕೆ ಏನು ಉಪಯೋಗ ಆಯಿತು? ಏನು ಕಿರೀಟ ಕೊಟ್ಲು ನಿನ್ನ ಮೊಮ್ಮಗಳು? ಈಗ ನೋಡಿದ್ರೆ ವಾರಕ್ಕೊಂದ್ಸತಿ ಫೋನ್ ಮಾಡ್ಯಾಳಂತೆ, ಜೀವವ ತೆಗ್ದಾಳಂತೆ. ಹಾಂ, ಜೀವವ ತೆಗ್ದಾಳಂತಲ್ಲ. ಇವಳನ್ನ ಕರ್ಕೊ ಬರುತ್ತಾನೆ ಇವಳು ನ್ಯಾಯವಾಗಿ ಬಾಟ ಮಾಡ್ತಾನೆ.
ಬಾಟ ಮಾಡ್ದಂಗೆ ಆಯ್ತಮ್ಮ. ಇವಳು ಇವಳು ಹೇಗಿತ್ತಾಗ ಬೆಂಕಿ ಕೈ ಇವಳು ಅವ್ರ ಮಾತು ಕಟ್ಕೊಂಡು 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 ಇವಳು ಇವಳು ಬಾಟ ಮಾಡೋಂಥ ಹೆಂಗ್ಸ ಇವಳು. ಇವಳು ಬಾಯಲ್ಲಿ ಮುಣ್ಣಾಕ ಇದ್ರದ ಏನು ಅನ್ಕೊಬಿಟ್ಟಿದ್ದಾಳೆ ಇವಳು? ಹೇಳೋರು ಕೇಳೋರು ನನ್ನ ಮಗನಿಗೆ ಯಾರೂ ಇಲ್ಲ ಅನ್ಕೊಬಿಟ್ಟಿದ್ದಾಳೆ. ಎಲ್ಲೋ ಸುತ್ಕೊಂಡು ನಿಂತ್ಕೊಂಡು ಜೈಲ್ಗೆ ಹೊರ್ಟ್ ಬಂದಳ. ಈಗ ನಾವು ಮನೆ ಒಳಗೆ ಹೆಂಗಮ್ಮ ಸೇರ್ಸ್ಕೊಳವ ನಾವು? 16 ಸತಿ ಫೋನ್ ಮಾಡಾಳಂತೆ. ಫೋನ್ ಮಾಡಿ ಮಾಡಿ ನಿನ್ ಬಂದು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಸತ್ತೋಯ್ತೀನಿ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಾಳಂತೆ ಕಣಮ್ಮ. ಹಾಂ, ಇದೆಲ್ಲ ಸರಿಯಾಗಿ ಹೇಳ್ದು ಸಾವಿತ್ರಮ್ಮ ನೀನೇ. ತಾಯಿ, ನಾನು ಯಾವತ್ತೂ ನಾನು ಸರಿಯಾ ಸರಿ ಅನ್ನೋದೇ, ತಪ್ಪ ತಪ್ಪು ಅನ್ನೋದೇ. ಅವ್ರು ಮಾಡಿರೋದು ನಂಗೊಂಚೂರು ಇಷ್ಟ ಇಲ್ಲ. ನನಗೆ ಕುಲ್ಗಟ್ ಮುಂಡ್ಯಾರ ಬುದ್ಧಿನೇ ಇಷ್ಟ ಆಗಿಲ್ಲ ಕಣವ. ನಾನು ಗಿಳಿ ಗೇಳಂಗೆ ಹೇಳ್ದೆ ಕಣ್ಮಗ. ಫೋನ್ಗೆ ನನ್ನ ಕಡ್ಡಿ ಹೆಂಗೆ ಸಿಗಿಸ್ಕೊಬಿಟ್ಟು ನಿಂತ್ಕೊಬಿಟ್ಟು ಬೊಗಳೋಳು ಬೊಗಳೋಳು ಫೋನ್ ಮುಂದ್ಗಡೆ ಓಸಿ ಬೊಗಳ್ತಿತ್ತಿಲ್ಲ ಕಣವ. ಆ ಫೋನ್ ಮುಂದ್ಗಡೆ ನಿಂತ್ಕೊಬಿಡೋದು, ಕುಣಿಯೋದು. ಅಯ್ಯೋ, ನಿನ್ನ ಬಾಯಿ ಇಟ್ಟಾಕ ಒಂದು ಮಗ ಇರೋಳು ನೀನು ಹೆಂಗಿರ್ಬೇಕಲೆ ನೀನು? ಲಕ್ಷಣವಾಗಿ ಮೈ ತುಂಬ ಬಟ್ಟೆ ಹಾಕೋ ಸೀರೆ ಉಟ್ಕೊಂಡು ಹೆಂಗಿರ್ಬೋದು ನೀನು? ಹಿಂಗೆ ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಹಿಂಗೆ ಕುಣಿತಾ ನಿಂತ್ಕೊತೀಯಲ್ಲ ನೀನು. ನಿನ್ನ ಬುದ್ಧಿ ಕಲ್ತು ನಿನ್ನ ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ. ಯಾರು ಬುದ್ಧಿ ಕಲಿಯೋ, ಹಿಂಗೆ ಬುದ್ಧಿ ಕಲ್ತಿದ್ದೀರ ಅಂದ್ಬಿಟ್ಟು ನಿನ್ನ ನಂಬಕಿರಕಂತ ಈ ಚಂದಾಗಿ ಉಗ್ದಿ ಉಪ್ಪಾಕಿವ್ ನಾನು. ಬೋದ್ ಆಗಾಗ ಬೋಯೋ ನಾನು ಕಂಡ್ರೆ ಆಗ್ತಿಲ್ಲ ಮಾಡೋದಕ್ಕೆ, ನಾನು ಕಂಡ್ರೆ ಆಗ್ತಿಲ್ಲ. ಬುದ್ಧಿ ಹೇಳ್ತೀನಲ್ಲ, ಬುದ್ಧಿ ಹೇಳಿದ್ರೆ ಗುತ್ಕೊಂಡು ಸಾಯ್ದ್ರು ಅಂತ ಗುತ್ಕೊಂಡು ಸಾಯೋಳು. ಈಗ ಮೊನ್ನೆ ದಿಸ್ಲು ಮಾಡಿದ್ಲವ್ವ, ಫೋನ ಮಾಡ್ತೇನೆ ಇದ್ದಾಳಂತಾರೆ ಅಪ್ಪನಿಗೂ. ಅಪ್ಪ, ನಿಂದ ಅಮ್ಮೆ ಕರ್ಕೊಂಡೋಗಪ್ಪ, ನಾನು ಶಿವನ ಜೊತೆ ಚೆನ್ನಾಗಿರ್ತೀನಿ, ಇನ್ನು ಹಂಗಡಕ್ಕೆ ಹಿಂಗಡಕ್ಕೆ ನನಗೆ ಐತೆ ಇಲ್ಲಿ ಇರೋಕ್ಕೆ, ನೀವೇನೋ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಏನಾರು ಮಾಡ್ಕೊಂಡು ಸತ್ತೋಯ್ತೀನಿ ಅಂತ ಕೂತಿದ್ದಾಳಂತಲ್ಲ ತಾಯಿ. ಏನು ಮಾಡೋದು ಹೇಳು ಮತ್ತೆ? ಇವನು ಬೇರೆ ಹಾರ್ಟ್ ಪೇಷೆಂಟ್ ನನ್ನ ಮಗ, ನಿನಗೆ ಗೊತ್ತಾನೆ ಆಪ್ರೇಷನ್ ಆಗಿರೋದು. ಹಾಂ, ಅವ್ನಿಗೆ ಬೇರೆ ಆಪ್ರೇಷನ್ ಆಗದೆ ಅವನು ಮಾತ್ರನೂ ಕುಡಿಯಂಗಿಲ್ಲ, ಸರಿಯಾಗಿ ಊಟನೂ ಉಣ್ಣಂಗಿಲ್ಲ. ಮಾನ ಮರೋದಿಂಗೆ ಕಳ್ದ್ಬಿಟ್ಟು ಹಿಂಗೆ ಹೋದ್ರಲ್ಲ, ಹಿಂಗೆ ಸೇರ್ಕೊಂಡ್ರಲ್ಲ, ಒಬ್ಬ ಮಗಳು ಅಂತ ಅವಳ ಆಸೆ ಪ್ರಕಾರವೇ ನಾನು ನೋಡ್ಕೊಂಡೆ. ಅವಳು ಏನು ಹೇಳಿದ್ರು ಕೇಳಿದೆ, ಅವಳು ಹೇಳ್ದಂಗೆ ಕುಣ್ದೆ. ಕುಣ್ದಿದ್ಕೆ ಇವತ್ತು ಏನೋ ಒಬ್ರು ಏನೋ ಸಿಕ್ತು ಅಂತ ನೆನೆ ದಿವಸ ಅವಳು ನನಗೆ ಆಡ್ಬಿಟ್ಟು ನನ್ನ ಮಗ. ನನ್ನ ಮಗ ಏನು ಕಮ್ಮಿ ಮಾಡಿತಿಲ್ಲ ಕಣವ, ಅರೆ ಮಾಡಿತಿಲ್ಲ ಅವಳಿಗೆ. ಏನು ಅರೆ ಮಾಡಿದ್ದ ಹೇಳು? ಬೇಡ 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 ಅಂದ್ರೆ ನಿನ್ನ ಮಗನ ಬಂದು ಬಂದು ಮನೆ ಒಳಗೆ ಕುತ್ಕೊಳ್ಳೋನು. ನಾನು ಬೋದೆ, ನಾನು ನಿನ್ನ ಕುಟ್ ಮುಚ್ಕೊಂಡೇನು ಲೇ, ಅವನಿನ್ನೂ ಮದುವೆ ಆಗಿಲ್ಲ. ಮದುವೆ ಆಗಿಲ್ದ ಒಂದು ಗಂಡಸ ನೀನು ಮನೆ ಒಳಗೆ ಕೈಗೆ ಬಂದು ಹೆಣ್ಣು ಮನೆಯಲ್ಲದೆ ಮನೆ ಒಳಗೆ ಸೇರ್ಸ್ಕೊಂಡು ಕೂತಿದ್ಯಲ್ಲ ನೀನು. ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲೇ ಮಾಡೋದು ಅಂದಿದ್ಕೆ ನಿನಗೇನು ಗೊತ್ತು? ಸಾಮಾನುಗಳ ಬೆಲೆ ಗೊತ್ತಾ? ಅವರಿಬ್ರು ಫ್ರೆಂಡ್ಸು ಫ್ರೆಂಡ್ಸು ಕತೆ ಕೂತ್ಕೋ ಹಂಗೆ ಹಿಂಗೆ ಅಂತ ಬಿಂಕಾಡಿದ್ರು ನನ್ನ ಸೊಸೆ. ಹಂಗೆ ಆಡಿದ್ಕೆ ಆಯಿತು ಹೋಲಿ ಬಿಡು, ಇನ್ನು ನನಗೇನು ಅನ್ಕೊಂಡು ನಾನು ಸುಮ್ಮನೆ ನಾನು ಮಾತಾಡ್ತಿದ್ದಿಲ್ಲ ಕಣವ. ನೀನು ಕುಟ್ ಮುಚ್ಕೊಂಡೇನು ನನಗ ಬೇರೆ ಎಲ್ಲಿ ಇದ್ದಿದ್ದು. ಈ ಮುಂಡೆ ಇಟ್ಟು ಮಡಕಿದ್ದಾಳೆ ಅತ್ತೆಗೆ, ಅತ್ತೆ ಮಾವನಿಗೆ ಅನ್ಕೊಂಡು ಹೊಟ್ಟೆ ಉರ್ಸ್ಬಾರ, ಹೊಟ್ಟೆ ಉರ್ಸಲು ನನಗೆ. ಅವ್ನು ಬರ್ದೆಲ್ಲ ಮಾತಾಡ್ಲು, ಆಡ್ಬಾರ್ದು ಮಾತಾಡೋಣ ಆಡೋದು ನನ್ನ ಮಗ ನನ್ನ ಗಂಡಂಗು ನನಗೂ. ಈ ನನ್ನ ಮಗ ಅವನು ನನ್ನ ಮಾತು ಕೇಳ್ತಿದ್ದಿಲ್ಲ. ಎಷ್ಟು ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಕೊಂಡು ಕುಣ್ಕೊಂಡು ನಿಂತಿದ್ದ. ಸರಿಯಾ? ಇಷ್ಟೆಲ್ಲ ಆಯಿತು, ಏನಾರು ಮಾಡ್ಕೊಳ್ಳಿ ಅಂತ ನಮ್ಮ ಪಾಡಿಗೆ ನಾವು ಇದ್ದೊತ್ತಾನೆ. ಇದ್ದೊತ್ತಿಗೆ ನಿನ್ನ ಮಗ ಬಂದ್ಬಿಟ್ಟು ಮಾಡ್ಬಾರ್ದು ಕೆಲಸ ಮಾಡಿ ಅವಳನ್ನ ಎಲ್ಲ ಇಷ್ಟೆಲ್ಲ ರಗಳೆಲ್ಲ ಆಯ್ತವ. ಆಯಿತಾ? ಈಗ ನಿನ್ನ ಮಗನೂ ಜೈಲಿಗೆ ಹೋಗ್ಬಿಟ್ಟು ಬಂದವನೆ. ನಿನ್ನ ಮಗ ಜೈಲಿಗೆ ಹೋಗಿಲ್ವಾ? ಇವಳು ಕೆಡ್ಸ್ಬಿಟ್ಟು ಚಿನ್ನುನ ಈಗ ಆಡ್ಬಾರ್ದು ಆಟ ಹಾಕೊಂಡು ಹೋಗಿ ಜೈಲಲ್ಲಿ ಕೂತ್ಕೊಬಿಟ್ಟು ಈಗ ಫೋನ್ ಮಾಡಿ ಜೀವ ತೆಗಿತಾ ಕೂತಾಳಲ್ಲ. ಹೆಂಗೆ ಮಾಡೋದು ಹೇಳ್ತಾ ನೀನೆ? ಹೆಂಗೆ ಮಾಡೋದು? ಬೇಲ್ ಕೊಡಿ ಬೇಲ್ ಕೊಡಿ ಬಿಡ್ಸ್ಕೊ ಬನ್ನಿ ಅಂತ ಕೂತಾಳಲ್ಲ. ಅದಕ್ಕೆ ನಾವು ತಲೆಗೆಡ್ಸ್ಕೊಂಡಿಲ್ಲ ಕಣ. ಹಂಗಂದ್ರೆ ಅದದ ಅಲ್ಲಿ ಜೀವ ತೆಗ್ದಾಳಂತೆ ಅವನ ಮೇತಾಗೆ ಕರ್ಕೊಬರೋದ. ಇನ್ಮೇಲಾರೇ ನ್ಯಾಯ ರೀತಿಲಿ ನಡ್ಕೊಂಡು ಇನ್ಮೇಲೆ ಚೆನ್ನಾಗಿದ್ದಾಳೆ ಹಂಗೆ ಕೇಳ್ಕೊಂಡು ಕರ್ಕೊಬರೋದ ಕಣಮ್ಮ ಬೇಲ್ ಕೊಟ್ಕೊಂಡು ಅಂತ ಕೂತವನೇವ. ಅದಕ್ಕೆ ನಿಮ್ಮನ್ನೊಂದು ಮಾತು ಕೇಳದ, ಕರ್ಕ ಬನ್ನಿ ಅಂತ ಹೇಳೋದ ಅನ್ಕೊ ಬಂದೆ. ನಾವು ಇದರಲ್ಲಿ ಬ್ಯಾಂಕಲ್ಲಿ ಜಮೀನ್ ಮೇಲೆ ಸಾಲ ತಗೊಬಿಟ್ಟಿವಿ, ಇಲ್ಲಾಂದರೆ ಬೇರ್ ಕೊಡೋರು ನಾವೇ. ಅದಕ್ಕೆ ನಿಮ್ಮ ಕೈಲೇ ಕೊಡಿಸ್ಬಿಟ್ಟು ಕರ್ಕ ಬರೋದ ಅಂದ್ಬಿಟ್ಟು. ಅವ್ವ ಆಯಿತು, ಬರಲಿ ಸುಮ್ಕಿರು, ಮಾತಾಡೋಣ. ನನಗೇನು ಒಟ್ಟೂರಿ ಅಲ್ಲವ, ಅವಳು ಜೈಲ ಕೂತ್ಕೊಳ್ಳಿ. ನನ್ನ ಮೊಮ್ಮಗಳು ಇರೋಳೊಬ್ಳು ಮಗಳು ಕಣವ, ಇರೋಳೊಬ್ಳು ಮಗಳು ಹಂಗುವೆ ಕರ್ಕ ಬಂದು ಇರ್ಸ್ಕೊಂಡಿತ್ತಿಲ್ವ. ನಮ್ಗೆ ಹಂಗೆ ಮದುವೆ ಮಾಡ್ಕೊ ಬಂದ್ಮೇಲೆ ನಿನ್ನ ಬೀಗ ನಾನು ಕರ್ಕೊಬಂದು ಇಸ್ಕೊಂಡಿದ್ದೋ ನಾವು. ಅವಳೇ ಇಸ್ಕೊಂಡಿದ್ಲು, ನಾನೇನು ಮಾತಾಡ್ತಿದ್ದಿಲ್ಲವ, ಇರೋದು ಹೇಳ್ಬೇಕು. ಇಸ್ಕೊಂಡು ಚಿಕ್ಕಮ್ಮ ಚಿಕ್ಕಮ್ಮ ಅನ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಬಂಗಾರ ಮಾಡ್ಕೊಂಡು ಇರ್ತಿತ್ತು ಕಣವ, ಚೆನ್ನಾಗಿದ್ಲು. ಆಲೇ ಅವ್ರು ಹೋಗು ಅನ್ಕೊಟ್ಟು ಮಾತಾಡಿ ತಿಂಗ್ಳುಗಟ್ಲೆ ಆಗೋಗಿತ್ತು. ಹೋಗಿ ಅವ್ರ ಮನೆ ಕಡೆ ತಿರುಗು ನೋಡ್ತಿತ್ತಲ್ಲ, ಹಂಗಿತ್ತು. ಆಳ್ಗರಿ ಅದು ಹೋಗಿದ್ದು ಗಳಿಗೆಲಿ ಯಾವ ಇವನೇ ಬೋದ್ಬಿಟ್ಟ. ಟಿವಿ ಪಾವಿಲ್ ನ್ಯೂಸಲ್ಲೆಲ್ಲ ಏನೆಲ್ಲ ಬಂದ್ಬಿಡ್ತಲ್ಲ, ಅದು ನೋಡ್ಬಿಟ್ಟು ನಮ್ಮ ಮೈದ ಬೋದ್ಬಿಟ್ಟ, ಹಿಂಗೆಲ್ಲ ಮಾಡಿ ಮನೆ ಬರೋದಕ್ಕೆ ಕಳ್ದಲ್ಲ ಅಂತ ಹಿಂಗೆ ಬೋಯ್ತದಲ್ಲ ಅಂದ್ಬಿಟ್ಟು ಓದ್ಲು. ಓದ್ ಮಾರನೆಗೆ ಅರೆಸ್ಟ್ ಆದ್ಲು ಕಣವ. ಆಚೆ ಒಂದು ತಿಂಗಳು 2 ತಿಂಗಳಾಗಿತ್ತು, ಇಲ್ಲೇ ಇದ್ಲು, ಚೆನ್ನಾಗಿದ್ಲು. ಏನು ಮಾಡಿಯೇ ಹಿಂಗೆ ಮಾಡ್ಕೊಂಡು ಕುಂತದೇವ. ಆಯಿತು, ಒಂದೇನೋ ಒಂದು ಸಂಸಾರ ಸರಿಯಾಲಿ, ನಮಗೂ ಅದೇ ತಾನೇ ಬೇಕಾಗಿರೋದು. ಬರಲಿ ನಿನ್ನ ಬೀಗ, ಕೂತ್ಕೊಂಡು ಮಾತಾಡಮ್ಮ. ಮಾತಾಡ್ಬಿಟ್ಟು ಅದೇನು ಸರಿ ಮಾಡೋಕ್ಕಾಯ್ತದೆ. ಬರಲಿ ಸುಮ್ಕಿರು, ಗಂಡು ಬೆರ್ತು ಬರಲಿ, ಇತ್ಕೋಗಾರೆ ಅಂಗಡಿಗೆ ಬತ್ತಾರೆ ಇನ್ನೇನು ಊಟಕ್ಕೆ ಬಂದ ಕುತ್ಕೊಂಡು ಮಾತಾಡುವೆ. ಬಾ ಊಟ ಮಾಡು ಬವ್ವ. ಅಯ್ಯೋ ಬೇಡಕ್ಕನ್ ಸಾವಿತ್ರಮ್ಮ, ಏನು ಬೇಡ. ಏನು ಮನೇಲಿ ನೆಮ್ಮದಿತ್ತದಮ್ಮ? ಮಗಿನ ಅನ್ನ ಇಸ್ಕೂಲ್ ಕಳಿಸ್ಬೇಕು, ಅವನು ಏನು ಬಟ್ಟೆ ಬರೆ ಹಾಕ್ಕೊಂಡು ಇರೋಕ್ಕಾಗದಮ್ಮ ಗಂಡಸ್ಗೆ? ಹೋಗಿ ನಾನು ಅಲ್ಲಿದ್ರೆ ಇಲ್ಲಿ ಗತಿ ಇಲ್ಲ. ಹಂಗೋ ನಮ್ಮ ಮುಟ್ಟೆವ್ರೆ ಅಲ್ಲಿಗೆ ಬಂದು ಬಂದು ನೀರು ಇಕ್ಕೊಂಡು ಬರೋರು. ಅಲ್ಲೇ ನೀರು ಇಕ್ಕೊಂಡು ಬಟ್ಟೆ ಎಸ್ತಾಕ್ಬಿಟ್ಟು ಬರೋರು. ನಾನು ಅಲ್ಲೇ ಒಗ್ದಾಕನು. ಏನು ಮನೇಲಿ ನೆಮ್ಮದಿ ಅನ್ನೋದಿಲ್ಲ ಕಣಮ್ಮ ನಮಗೆ ಒಟ್ಟಿಗೆ. ಅಯ್ಯೋ ಸುಮ್ಮನಿರು. ಒಬ್ಬ ಮಗ ಒಬ್ಬ ಮಗ ಅಂತ ನಾವು ಪ್ರೀತಿನ ಸಾಕಿದ್ಕೆ ಏನಮ್ಮ ಪ್ರಯೋಜನ ಪತ್ತು, ಏನು ಪ್ರಯೋಜನ ಪತ್ತು ಹೇಳು. ಅದಕ್ಕೆ ಹೇಳ್ಕೊಂಡು ಕೇಳಿ ಮಾತಾಡ್ಕೊಂಡು ಹೋಗಮ್ಮ ಹೋಗಮ್ಮ, ಮಾತಾಡ್ಕೊ ಬರೋಗು, ನಾನು ಸೇರ್ಸ್ಕೊತೀನಿ ಇದೊಂದು ಸತಿಗೆ, ಇನ್ಮೇಲೆ ಚೆನ್ನಾಗಿರಲಿ ಅವಳು ಅಂತ ಹಂಗಂದಮ್ಮ. ಅದಕ್ಕೆ ನಾನು ನೀನು ಕೇಳಮ್ಮ ಅಂತ ಬಂದೆ. ಒಂದು ಮೇಲೆ ಎಲ್ಲ ತಪ್ಪು ಮಾಡ್ತಾರೆ ಅಮ್ಮ, ಯಾರು ತಪ್ಪು ಮಾಡ್ದಾನೆ ಇರಕ್ಕಿಲ್ಲ. ಈಗ ನಾನು ಸುಮ್ಮನೆ ಮಾಡ್ಕೊಂಡಿದ್ದೆ, ಈಗ ಹೆಂಗೋ ಬಾಟ ಮಾಡ್ಕೊಂಡು ನನ್ನ ಗಂಡನ ಕೂಡ ಚೆನ್ನಾಗಿ ಹೋಯ್ತೆ ಅಲ್ವಾ? ಈಗ ನಾವು ಸುದ್ದಿಗೆ ಹೋಯ್ತಿದ್ದಾನ, ನಾದಿಗೆ ಹೋಯ್ತಿದ್ದಾನ. ಹಂಗೆ ಎಲ್ಲರಿಗೂ ಒಂದು ಒಳ್ಳೆಗಳಿಗೆ ಕೆಟ್ಟಗಳಿಗೆ ಅನ್ನೋದು ಇರ್ತದೆ. ಇನ್ಮೇಲೆ ಅರಿಯ ನನ್ನ ಮಗನ ಕೂಟ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಸಾಕು ಕಣಮ್ಮ, ಅಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಬೇಡ. ನನ್ನ ಮಗನ ಜೊತೆ ಮುಗಿ ನೋಡ್ಕೊಂಡು ಇರಲಿ ಅಷ್ಟೇ. ಹೇಳಕ್ಕಾಯ್ತ ಸುಮ್ಕಿರು, ಕುಣ್ಸಿ ಹೇಳೋದಂತೆ. ನೀನು ಹಿಂಗಿದ್ರೆ ಹಿಂಗಿದ್ರೆ ಮಾತ್ರ ನಾವು ಕುಡ್ಸೋದು ಅಂತ ಹೇಳೋದು. ಗಂಡ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ಬಿಡ್ಸೋದು. ನಿನ್ನ ಚೆಂಗ್ಲಾಟ ಹಾಕೊಂಡು ನಿಂತ್ಕೊಂಡ್ರಲ್ಲ, ಇಲ್ಲ ಜೈಲಲ್ಲೇ ಇರುವಂತ ಅಂದ್ರೆ ಆಯ್ತು. ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು? ಹೆಂಗ ಪಾಪ ಬಂದಿದೆಯಲ್ಲ ಕರೆಯಕ್ಕೆ, ಹತ್ತಕ್ಕೆ ನಾನು ಖುಷಿ ಆಯ್ತದೆ. ಅಯ್ಯೋ ಅಮ್ಮ, ನಾವೇ ಎಲ್ಲ ಕಡೆನೂ ಹೆಣ್ಣು ನೋಡಿದ್ವ, ಎಲ್ಲೂ ಹೆಣ್ಣು ಕೊಡಕ್ಕಿಲ್ಲ ಕಣಮ್ಮ. ಇವತ್ತಿನ ಕಾಲದಲ್ಲಿ ಯಾರಮ್ಮ ಕೊಟ್ಟರು? ಇವತ್ತು ಗಂಡಿಗೆ ಎಣ್ಣೆ ಇಲ್ಲ ಅನ್ಕೊ ಹುಡ್ಕಾಡ್ ತಡ್ಕಾಡಿ ಅವ್ರವ್ರೆ ಮಡ್ಬೆ ಮಾಡ್ಕೊ ಹೋಯ್ತಾ ಕೂತಾರೆ. ಅಂಥದ್ರಲ್ಲಿ ಅವರು ಎಲ್ಲಿ ಎಣ್ಣೆ ಸಂಬಂಧಕ್ಕೆ ಎಲ್ಲಿ ಹೆಣ್ಣು ಕೊಟ್ಟರು? ಹುಡ್ಕಿ ಹುಡ್ಕಿ ಸಾಕಾಯ್ತು ಅಮ್ಮ. ಈಗ ಯಾರನ್ನ 12-20 ಗಂಡಸು ಅವ್ನು ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗೋದದ. ಅದಕ್ಕೆ ಅವನೇ ಮಾತಾಡ್ಕೊಂಡು ಅತ್ತಾಗ ಹೋಗಿ ಇದು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಅದಕ್ಕೆ ಬಂದೆ ಕಣಮ್ಮ. ಒಳ್ಳೇದು, ಸುಮ್ಮನಿರವ, ಒಳ್ಳೇದು, ಸುಮ್ಕಿರು. ಆಯಿತು, ಬರಲಿ ಬತ್ತೆ, ಅದು ಏನು ಮಾತಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.